ಹ್ಮ್ ನೋಡು, ನಾನು ಆವಾಗ್ಲೇ ಹೇಳ್ದೆ ಹೋಗೋಣ ಮಳೆ ಬರ್ತೈತೆ ಕಣಲ್ಲ ಅಂತಾನ. ಹ್ಮ್, ನೋಡು ಅವರೆಲ್ಲ ಹೋದ್ರು ಸ್ಕೂಲ್ ಬಿಟ್ಟು ಹೊತ್ತಂಗೆ ಮಂತಕ್ಕೆ. ನಾವು ಇಲ್ಲ ಆಟ ಆಡ್ಕೊಂಡು ಹ್ಮ್, ಮನೆ ಮಳೆ ಬರಂಕ ತಕನ ಇಲ್ಲೇ ನಿಂತ್ಕೊಂಬಂಗಾತ. ಈಗ ಮಂತಕ್ಕೆ ಹಂಗ್ ಹೋಗೋದ್ ನಾವು?
ಏ ತಡಿಲ್ಲ ಮಂಜ, ಏನು ಒಂದ್ರವಟ ನಿಂತ್ಕೊಂತೈತೆ ಮಳೆ, ಹೋಗೋಣ ಆಮೇಕಿಂದ. ಓ ಏನು ಹಂಗಾಡ್ತಾನಪ್ಪ ಅವನು. ಅರೇ ಮಂಜುಂದು ಅಣ್ಣ, ನಿಮ್ಮದು ಕ್ಯಾಗೆ ಆಡ್ತಾರೆ? ದೇಖೋ ಮಳೆ ನಿಂತು ಹೋಗ್ತೈತೆ ಈಗ, ಆಮೇಕಿಂದ ನಾವು ಹೋಗ್ತಾರೆ, ನೀವು ಹೋಗ್ತಾರೆ ಅಲ್ಲ?
ಹ್ಞೂ, ಮಳೆ ನಿಲ್ಲಿದ್ರೆ ಎಲ್ಲರೂ ಹೋಗ್ತಾರೆ ಈಗ. ನೋಡು, ಗುಡುಗು ಸಿಡ್ಲು ಮಿಂಚು ಏಟೊಂದು ಹೊಡಿತೈತೆ. ನಮ್ಮ ಅಜ್ಜಿನ ಹುಡ್ಕೊಂಬರ್ತೈತೆ. ಅಮ್ಮಕಿಂದ ಮಂತಕ್ ಹೋದಾಗ ಬೈಕೊಂಡ್ ಬೈತೈತಿನ.
ಇಲ್ಲೂ ಮಂಜ, ಒಂದು ಈಗ ಐಡಿಯಾ ಏನು ಗೊತ್ತಾ? ಈಗ ನಾವೇನಾರ ನೆನ್ಕೊಂಡು ಮಂಟಕ್ಕೆ ಹೋದರೆ ಹುಡುಗರು ಮಕ್ಕಳು ಚಳಿಗೆ ನೆನ್ಕೊಂಬಂದವೆ ಮಳೆಗೆ ಅಂತಾನ ಬಿಸಿ ಬಿಸಿ ಕಾಫಿ, ಬೋಂಡನ, ಬಿಸಿ ಬಿಸಿ ಪಕೋಡನ, ಬಜ್ಜಿನ ಮಾಡಿ ಕೊಡ್ತಾರೆ. ನಾವು ನೆನ್ಕೊಂಡೋಗನ್ ಬತ್ತೀಯ?
ಹ್ಞೂ ಇಲ್ಲಪ್ಪ, ನಾನ್ ಬರಲ್ಲ ನೆನ್ಕೊಂಡು. ಹ್ಞೂ, ನಮ್ಮ ಅಜ್ಜಿ ಏನಿಲ್ಲ, ನೆನ್ಕೊಂಬಂದಿದ್ಯಾ ಅಂತ ಬೈತೈತಿ.
ಹಾಂ ಹಾಂ ಮೈಸ್ ಮಂಜಂದು ಅಣ್ಣ, ಐಸ ಐಸ. ಹಾಂ, ನಮ್ಮದು ಈಗ ನೆನ್ಕೊಂಡು ಹೋದರೆ ಆಮೇಲೆ ಅಲ್ಲಿ ಅಜ್ಜಿ ಬೋಂಡದ್ದು ಮಾಡಿಕೊಡ್ತಾರೆ, ಮೆಣಸಿನ್ಕಾಯ್ದು bonda. ನಾವು ಬಿಸಿ ಬಿಸಿದು bonda ತಿನ್ಕೊಂಡು tea ಕುಡಿಬೋದು. ಐಸ ಐಸ, ಅಚ್ಚ ಅಚ್ಚ.
ಹ್ಞೂ, ಬಿಸಿ ಬಿಸಿದು ಬೋಂಡದ್ದು ಕೊಡ್ತಾರೋ ಬಿಸಿ ಬಿಸಿದು ಕಜ್ಜಾಯ ಕೊಡ್ತಾರೋ ಗೊತ್ತಿಲ್ಲ.
ಕ್ಯಾ ಮಂಜೊಂದು ಅಣ್ಣ, ಅದು ಕಜ್ಜೊಂದು ಜಾಯ ನಮಗೆ ಬೇಕು ಅಣ್ಣ. ಮಂಜೊಂದು ಅಣ್ಣ, ಗುಂಡಜ್ಜಿದ್ದು ಹೇಳಿ ನಮ್ದಕ್ಕೆ ಕೊಡಿಸಿ.
ಹ್ಞೂ ಬಾ, ನಮ್ ಗುಂಡಜ್ಜಿ ತವೇನ್ ಮಸ್ತ ಸಿಗ್ತವೆ, ಸಾಕ ಮತಕ ಕೊಡ್ತೈತಿ.
ಲೋ ದಾವುದ, ಕಜ್ಜಾಯ ಅಂದರೆ ಬಿಸಿ ಬಿಸಿ ಲಾತ ಇದು, ಏಟು ಏಟು. ಓ ಐಸ್ ಹಾಕಿರಣೊಂದು ಅಣ್ಣ, ನಮ್ಮದು ಬೇಡ ನಮ್ಮದು ಬೇಡ ಅದು.
ಹ್ಞೂ, ಈಗ ಇನ್ನೇನ್ ಮಾಡೋಣ? ನಡಿ, ನೆನ್ಕೊಂಡೋಗೋಣ. ನೆನ್ಕೊಂಡೋಗಿ ನಮ್ಮ ಅಜ್ಜಿಗೆ ಬಿಸಿ ಬಿಸಿ bonda ಮಾಡಿ, ಮೆಣಸಿನ್ಕಾಯಿ bonda ಅಂತ ಹೇಳ್ತೀನಿ. ನೋಡೋಣ ಏನಂತೈತಿ ಅಲ್ವೇ?
ಹ್ಞೂ ಕಣ ಕಣ ಮಂಜ, ಹೋಗಿ ಮಂತಕ್ಕೆ ಹೋಗಿ ಹಂಗಂದ್ರೆ ಮಾಡಿಸಿರ್ತೈತೆ. ನಡಿ ಹೋಗಣ ಜಲ್ದಿ.
ಲೋ, ಈ ದಾವೂದ್ ಯಾಕ ಓಡ್ ಬರ್ತಿಲ್ಲ? ಇವನೊಬ್ಬವನು.
ಏನು ನಡಿಲ್ಲ ಮಂಜ, ನಾವು ಓಡೋಗೋಣ. ಅವ್ನು ನಿಧಾನಕ್ಕೆ ನಡ್ಕೊಂಡ್ ಬರ್ಲಿ. ಅವನು ಶೂ ಹಾಕ್ಯಂಡವನಂತೆ, ಅವ್ನ ಕೈಲಿ ಓಡಕ್ಕಾಲ್ವಂತೆ, ಅವ್ನು ನಡ್ಕೊಂಡೆ ಬರ್ತೀನಿ ಅಂತ. ನಡಿ ನಾವು ಹೋಗೋಣ. ಮಂಜಂದು ಅಣ್ಣ, ಮಂಜಂದು ಅಣ್ಣ.
ಲೋ ದಾವೂದ, ನೀನು ನಮ್ಮಿಂದಿದ್ದಲ್ವೇ? ನೀನು ನಡ್ಕೊಂಬರ್ತಿದ್ದಲ್ವೇ? ಅದಾವಾಗಲ್ಲ ಬಂದಿಲ್ವೇ?
ಹ್ಞೂನ ದಾವುದ, ನೀನು ನಮ್ಮಿಂದಿದ್ದೆ, ಯಾವಾಗಲ ಬಂದಿಲ್ಲಿಗೆ? ಏ ಏನಿಲ್ಲ ಮಂಜಂದು ಅಣ್ಣ, ನಿಮ್ಮದು ಅಜ್ಜಂದು ಬರ್ತಿದ್ರು ಅಲ್ಲ, ಅವರು ನಮ್ಮದು ಸೈಕಲ್ಲಾಗೆ ಕರ್ಕೊಂಡು ಬಂದರು. ಆ ಕ್ರಮಕ್ಕಿಂತ ನಾನು ಬಂದೆ ಇಲ್ಲಿಗೆ. ನೀವು ಬರ್ತೀರಿ ಅಂತ ನಾನು ಕಾಯ್ತಿದ್ದೆ ಇಲ್ಲಿ.
ಅಬ್ಬಾ, ಏನಾತಿ? ಹ್ಞೂ, ನೀ ಸೈಕಲಾಗ ಬಂದೆ ಅನ್ನು ಹಂಗಾರೆ. ನಾವೇ ಓಡ್ಕೊಂಡು ಮಳೆಗೆ ನೆನ್ಕೊಂಡ್ ಬಂದಿದ್ದು. ಹ್ಮ್ ಬಿಡು. ಎಲ್ಲಿ ನಮ್ಮ ಅಜ್ಜಿ?
ಗೊತ್ತಿಲ್ಲ ಮಂಜಂದಣ್ಣ, ನಮ್ಮದು ಒಳಗೆ ಬಂತು, ಯಾರೂ ಇಲ್ಲ ಇಲ್ಲಿ.
ಅಜಯ್, ಅಜಯ್, ಅಜಯ್!
ಏ ಏನಪ್ಪ ಯಾಕಂಗ್ ಕುಕ್ಕಂತೀಯ? ಮಳೆ ಮಳೆಗೆ ನೆನ್ಕೊಂಬಂದಿರೋದು ನೋಡುವ. ನಾ ಇನ್ನು ನಾ ಸ್ಪೀಡ್ಗೆ ಹುಡುಗರು ಒಂದು ಸಣ್ಣವತ್ತ ಅಲ್ಲಿ ಸ್ಕೂಲ್ದಾಗ ನಿಂತ್ಕೊಂಬರಕ್ಕಾಗ್ಲಿಲ್ವೇನ್ರ? ಓ ಇಟಕ್ಕೆ ಬಂದ ನೋಡು. ಅವಮಳಿ ಕುಸುಮ ಮಳೆ ಬರ್ ನಿಲ್ಲಕ್ಕಿನ್ನ ಬರೋಕ್ಕಿನ್ನ ಮುಂಚೆನೇ ಬಂದಿತ್ತು. ನೀವೇನು ಮಾಡ್ತಿದ್ರ ಸ್ಕೂಲ್ ತಾವ?
ಯಾ ಏನಿಲ್ಲ, ಹ್ಮ್, ಸ- ಇದು ಮೇಷ್ಟಿದ್ರು, ಮೇಷ್ಟಿಗೆ ನಾವು ಮಾಡಿರೋದು ಹೋಮಕ್ಕ ತೋರಿಸ್ತಿದ್ವಿ ಆಟೆಯ. ಹುಡುಗಿ ಬಂತು ಬೇಗ, ಆಟಕ್ಕೆ ಮಳೆ ಬಂತು.
ಹೋಗ್ರಿ ಆ ಕಡೆಗೆ ಹೋಗಿ ಟವಲ್ ತಕೊಂಡು ತಲೆ ಒರ್ಸ್ಕೊ ಹೋಗ್ರಿ, ಆಮೇಲೆ ಶೀತ ಆಗುತ್ತೆ, ನೆಗಡಿ ಗಿಗಡಿ ಆದತ್ತು.
ಅಜ್ಜಿ, ಹ್ಮ್, ಏನ್ ಗೊತ್ತಾನಜ್ಜಿ, ಹ್ಮ್, ಚಳಿಗೆ ನಡ್ದಂಗೆ ಆಗ್ತೈತೆ ಕಣಜ್ಜಿ. ಹ್ಮ್
ಅದಕ್ಕೆ ಯಾವ ಮಾಡೋಣ ನಾನು?
ಹ್ಮ್ ಅಮ್ಮ ಕೇಳಿ ಮೆಣಸಿಕಾಯಿ bonda ಹಾಕ್ಸಜ್ಜಿ, ನಮ್ಗೆ bonda ತಿನ್ನಂಗಾಯ್ತಿ.
ಹ್ಞೂ ಬಲ್ ರೋಜ್ಗಾರ ಇವನು ರಾಜ್ನಂಗೆ. ಹ್ಞೂ ಮೆಣಸಿಕಾಯಿ ಬಾಂಡ್ಬೇಕಂತೆ. ಹ್ಞೂ ಹೋಗು ತಲೆ ಒರೆಸ್ಕ ಹಾಕ್ತಾಳೆ.
ಹ್ಮ್ ಅವ ಅಮ್ಮ ಹಾಕಲ್ಲ, ಎಲ್ಲ ಹೋಗೈತಿ, ಇನ್ನೂ ಬಂದಿಲ್ಲ, ನೀನೇ ಹಾಕೊಡ್ ನಡಿ.
ಹ್ಞೂ ಹಾಕ್ಕೊಡ್ತೀನಿ ನಡಿ, ನಿಮ್ಮ ಅಜ್ಜನ ಕೇಳ್ತಿತ್ತು. ಹ್ಞೂ ಹಾಕ್ಕೊಡ್ತೀನಿ, ಹೋಗಿ ತಲೆ ಒರೆಸ್ಕೊಂಡು ಬಟ್ಟೆ ಬೇರೆ ಹಾಕೊಂಡು ಬರೋಗ್ರಿ.
ಅಯ್ಯ, ನಮ್ಮ ಅಜ್ಜಿ bonda ಹಾಕ್ತೈತೆ, ನಮ್ಮ ಅಜ್ಜಿ bonda ಹಾಕ್ತೈತೆ.
ಹ್ಞೂ ಮಜಾ ಬಾ ಬಾ, ಬಟ್ಟೆ ಹಾಕೊಂಬರೋಣ ಬಾ ತಿಮ್ಮನ, ನಾವು ಬಿಸಿ ಬಿಸಿ ಬೋಂಡವ.
ಓ ಕಿರಣ, ಬಿಸಿ ಬಿಸಿ bonda, ಬಾ ಬಾ ಹೋಗೋಣ ಜಡಿಯನ.
ಅಲೇ ಅಲೇ ಏ ಹುಡುಗ್ರ ಎಲ್ಲ ನಿಮ್ಮ ಅಜ್ಜಿ?
ಓ ತಾತ, ಓ ಬಾಯ್ಲಿ, ಅಜ್ಜಿ ಮೆಣಸಿಕಾಯಿ bonda ಹಾಕಕ್ ಹೋಗೈತೆ, ಬಾ ಬಾ ತಿಮ್ಮನ.
ಹಂಗಾರೆ ನಿಮ್ಮ ಅಜ್ಜಿ ಮೆಣಸಿಕಾಯಿ bonda ಹಾಕ್ತಾಳೇನಪ್ಪ? ಹ್ಞೂ ನಡಿ ನಡಿ ತಿಮ್ಮನ. ಅಲೇ ಅಲೇ ಓ ಯಾಕೆ ಹೇಳಜ್ಜ? ಓ ಏನು ಬಂದು ಉಲಾಯ್ಕೊಂತಾರೆ ಹಂಗೇನೆ. ನೋಡೋಣ, ಈ ಮಳೆಗೆ ನೆಂದು ಬಂದಿದ್ದೀವಿ, ಸೊಳ್ಳೆ ಸೊಳ್ಳೆ ಆಗುತ್ತೆ. ಒಂದೀಟ ಕಾಪಿನ tea ನ ಇಕ್ಕು. ಹ್ಞೂ ಹ್ಞೂ ಇಕ್ತಿಂತ ಅಜ್ಜಿಗೂ ಮೊಮ್ಮಗ್ಗೂ ಇನ್ನೇನು ಕೆಲಸ. ಹ್ಞೂ ಕುಕ್ಕಾಡ್ರಿ ಪಾಪ ಎಲ್ಲರೂ. ಹ್ಞೂ ತತ್ತಾಳೆ ತಿಮ್ಮನ.
ಹ್ಮ್.
ಇದೇನಜ್ಜ? ಹ್ಞೂ ಎಲ್ಲರನ್ನೂ ಒಳಕ್ಕೆ ಕರ್ಕೊಂಬಂದೆ ನೀನು. ಏನು ಮಾಡ್ಕೊಂತ ತತ್ತಿರ್ಲಿಲ್ವ ಅಲ್ಲಿಗೆ ನಾನು? ಹಾಂ ಸೊಳ್ಳೆ ಆಗ್ತಿತ್ತಾ? ಏನು ಮಾಡೋಣ ಅದಕ್ಕೇನೆ. ಇದು ನಾನು ನೀನು ಹಂಗೆ ಒಲೆ ಹಸಿತ್ತೀಯ, ಕಾಯಿಸ್ಕೊಂಡು ಇಲ್ಲೇ ಕುಕ್ಕಮ್ಮನಿ ಅಂತಾನೆ ಎಲ್ಲರನ್ನೂ ಕರ್ಕೊಂಬಂದೆ. ಹಾಕ. ಹ್ಞೂ ಹಾಕ್ತೀನಿ ತಡಿ. ಓ ಏನು ನೀನು ಅನ್ಕೊಂತಿದ್ದಂಗೆ ಆಗ್ತೈತೆ, ಅಲ್ಲಿ ಒಲೆ ಹಚ್ಚಿ ಒಲೆ ಉರಿಯೋದು ಬ್ಯಾಡ್ವಿ. ಹ್ಞೂ ನಡಿ ರಾಜ ಆ ಕಡೆಗೆ ಪರ್ಸಲ್ಗೆ ತತ್ತೀನಿ ಅಲ್ಲಿಗೇನೆ. ಓ ಎಲ್ಲ ಇಲ್ಲೇ ಬಂದು ಕುಕ್ಕೊಂಬಿಟ್ರ ತಾತ ಒಲೆ ಮುಂದೆ ಹಬ್ಬದೆಗೆಲ್ಲವ. ಹ್ಞೂ ನಡೀರಿ, ಟೀನು ಇಕ್ಕೊಂಡು ತಗೊಬತ್ತೀನಿ, ಬಿಸಿ ಬಿಸಿ ಇದಾವಲ್ಲಿ. ಹ್ಞೂ ಹ್ಞೂ ಸರಿ ಕಣೆ, ಆಯ್ತು ಹೋಗ್ತೀವಿ. ಹ್ಞೂ ಬರೋ ಹುಡುಗ್ರ, ಹೋಗೋಣ ಆ ಕಡೆಗೆ ಪರ್ಸಲ್ಗೆ ತತ್ತಾಳೆ.
ಏ ತಾತು, ಇಲ್ಲ ಬ್ಯಾಚಿಗಿತ್ತು ಒಲೆ ಮುಂದೆ ಸೊಳ್ಳೆ ಸೊಳ್ಳೆ ಆಗದ, ಇಲ್ಲಿ ಬತ್ತಿದಂಗೆ ಬ್ಯಾಚ್ಕಾತು. ಈ ಅಜ್ಜಿ ಒಂದತ್ತ ಅಲ್ಗೋಗ್ರಿ ಅಂತೈತಿ. ನಡೀರಿ ಹೋಗೋಣ.
ಹ್ಞೂ ಬರಿ ಬರಿ ಈ ಕಡೆ ಕುಕ್ಕಮ್ಮನ, ನಮ್ಮ ಅಜ್ಜಿ ತತೈತಿ ಬೋಂಡನ.
ಏ ಹುಡುಗ್ರ ನಡಿಲ್ಲ, ಕೂಕಳ್ರಿ ಆ ಕಡೆ.
ಆ ತೋತರ ಜಾತ ಯೋಟಕ್ ಮಾಡ್ತೀಯ?
ಹಾಂ ತಡಿಲ್ಲ ಪಾಪ. ಓ ನಾನೇನು ಅಜ್ಜಿ, ಓ ಏನು ಹುಡುಗೇನ? ಓ ನಾನೇನು ಹುಡುಗಿ ಆಡಿಸ್ದಂಗೆ ಆಡಿಸ್ತಾ ನನಗೆ. ಹ್ಞೂ ತಕೊಳ್ರಿ ತಿನ್ರಿ. ಹ್ಞೂ tea ಇಕ್ಕಿದ್ದೀನಿ, ಸೋಸ್ಕೊಂಬತ್ತೀನಿ. ಹ್ಞೂ ಪಾಪ, ಹ್ಞೂ ತಕೊಂಡು ತಿನ್ರಿ, ಎಲ್ಲ ತಿನ್ರಿ ಬಿಸಿ ಬಿಸಿ. ಹ್ಞೂ ತಕೊಳ್ರಿ ಬಿಸಿ ಬಿಸಿ tea. ಹ್ಞೂ ಆಮೇಕಿಂದ ಮೆಣಸಿನ್ಕಾಯಿ ಖಾರವಿ ನೋಡ್ಕೊಂಡು ತಿನ್ರಿ, ಆಮೇಲೆ ಸುರುಗುಟ್ಟಿರ. ಹ್ಞೂ ಇಕ್ಕೆ ಅಲ್ಲಿ ಸುಡ ಸುಡೋದು ಹೆಂಗೆ ಕುಡಿತಾರೆ. ಹ್ಞೂ ತಿಂಬ ನೀನು ಮೆಣಸಿನ್ಕಾಯಿ ಬೋಂಡವ, ಆಮೇಲೆ tea ಕುಡಿಯೋಣ.
ಹ್ಞೂ ತಕ್ಕಳಜ್ಜಿ ನೀನು ತಿನ್ನು.
ಹ್ಞೂ ತಿನ್ರಪ್ಪ ನೀವು ಫಸ್ಟು.
ಹ್ಞೂ ಅಜ್ಜಿ ಅಜ್ಜಿ ಒಂದು ಕತೆ ಹೇಳಜ್ಜಿ. bonda ತಿಂತಾನ, tea ಕುಡಿತಾನ, ಕತೆ ಕೇಳಕ್ಕೆ ಸಂದಕ್ಕಿರ್ತೈತೆ. ಒಂದು ಕತೆ ಹೇಳಜ್ಜಿ ಯಾವ್ದಾರವ.
ಹ್ಞೂ ಕೇಳ್ರ ಪಾಪ, ನಿಮ್ಮಜ್ಜಿ ಚಂದ ಕತೆ ಹೇಳ್ತಾಳೆ, ಮಸ್ತ್ ಕತೆ ಹೇಳ್ತಾಳೆ, ಕೇಳು ಕೇಳು. ಏ ಸುಮ್ ಕುಕ್ಕಳಜ್ಜ ಆತ, ಯಾವ ಕತೆ ಬರ್ತಾವೆ ಎಲ್ಲ ನಂಗೆ ಮರ್ತೋಗ್ಯಾವೆ. ಹ್ಞೂ ನೀನು ಹೇಳು ಯಾವ್ದಾರ ಒಂದ. ಏ ಹೋಗೆ, ನಂಗೆಲ್ಲಿ ಬರ್ತಾವೆ, ನಾನೀಗ ಹೋಗ್ಬೇಕು, ನೀನೇ ಹೇಳು ಅದೇನು. ಗುಂಡುಂಜ ಅಜ್ಜಿ ನಿಮ್ಮದು ಕತೆ ಹೇಳಿ. ಅಜ್ಜಿ ಅಜ್ಜಿ ಹೇಳಜ್ಜಿ, ಕತೆ ಹೇಳಜ್ಜಿ. ಹ್ಞೂ ಹ್ಞೂ ಹೇಳ್ತೀನಿ. ಹ್ಞೂ ಆಮಕಿಂದ ಕುತ್ಕೊಂಡು ಸುಮ್ಮಕ್ಕೆ ಕೇಳಬೇಕು. ಆಮೇಲೆ ಆಮೇಲೆ ಅಜ್ಜಿ ಅದು ತಕೊಂಬ ಇದು ತಕೊಂಬ ಅಂದರೆ ನಾನು ಹಗ್ಲಲ್ಲಿ ಎದ್ದು ಹೋಗಲ್ಲ. ಕತೆ ಕೇಳಿದಾರೆ ಸುಮ್ಮ ಕುತ್ಕೊಂಡು ಕೇಳಬೇಕು.
ಹ್ಞೂ ಹ್ಞೂ ಏನು ಮಾತಾಡಲ್ಲ ನಾವು, ತಿಂತಾನ tea ಕುಡಿತಾನ, ಕತೆ ಕೇಳ್ತೀವಿ, ಹೇಳಜ್ಜಿ.
ಆಮಕಿಂದ ಕತೆ ಹೇಳ್ಬೇಕಾರೆ ಹ್ಞೂ ಹ್ಞೂ ಅನ್ಬೇಕು, ಇಲ್ಲ ಅಂದರೆ ನಂಗೆ ಬೇಜಾರಾಗ್ತೈತಿ. ಬರೀ ನಾನು ಒಬ್ಬಳೇ ಕತೆ ಹೇಳ್ಕೊಂಡು ಕುತ್ಕೊಂಬಕ್ಕೆ. ಹ್ಞೂ ಅನ್ನತ್ತಾನೆ ಹೋಳ್ತಿತ್ತ. ಹ್ಞೂ ಒಂದೂರಾಗೆ ಏಳು ಜನ ರಾಜ್ಕುಮಾರ್ ಇದ್ರಂತೆ. ಅವ್ರಿಗೆ ಅವ್ರ ಅಪ್ಪ ಅಮ್ಮ ಇರಲಿಲ್ವಂತೆ, ಸತ್ತೋಗಿದ್ರಂತೆ. ಅವಳಿಗೆ ಒಬ್ಬಳೇ ತಂಗಿ ಅಂತೆ. ತಂಗಿನ ಬೋಲ್ ಚೆನ್ನಾಗಿ ಪ್ರೀತಿಯಿಂದ ನೋಡ್ಕೊಂಡಿದ್ರಂತೆ. ಅವಳನ್ನ ಬೋಲ್ ಪ್ರೀತಿ ಮಾಡ್ತಾನ. ಆಮ್ಯಾಕಿಂದ ಒಳ್ಳೆ ದೊಡ್ಡ ಅರಮನೆಗೆ ಇಟ್ಕೊಂಡು ರಾಜ್ಕುಮಾರ್ ಅಲ್ವಾ ಚೆನ್ನಾಗಿ ನೋಡ್ಕೊಂಡಿದ್ರಂತೆ. ಆಮ್ಯಾಕಿಂದ ಹಿಂಗೆ ಊರಾಗೆ ರಾಜ ಜಾತ್ರೆನ ಎಲ್ಲ ಮಾಡಿದ್ನಂತೆ. ಆಮ್ಯಾಕಿಂದ ರಾಜ್ಯದ ಜನಕ್ಕೆ ಎಲ್ಲವ ಉಣ್ಣಕ್ಕಿಕ್ಕಕ್ಕೆ ಎಲ್ಲ ಪರಿಚಯ ಮಾಡೋಕ್ಕೆ ಇದು ಮಾಡಿದ್ನಂತೆ. ಎಲ್ಲ ಜನ ಎಲ್ಲವ ಉಣ್ಣಕ್ಕೆ ಕುಕ್ಕೊಂಡ್ರಂತೆ. ಕುಕ್ಕೊಂಡ್ಮ್ಯಾಕೆ ಏನಾತಂತೆ, ಇನ್ನೇನು ಉಣ್ಣಕ್ಕೆ ಕುಕ್ಕೊಂಡೆಲ್ಲ ಉಣ್ಬೇಕು, ಆಟೊತ್ತಿಗೆ ಮಳೆ ಬಂತಂತೆ. ಆಮ್ಯಾಕೆ ರಾಜ್ಕುಮಾರ್ ಏನು ಮಾಡಿಲ್ಲಂತೇನೆ, ನೋಡು ಹ್ಞೂ ಅನ್ನೋದೇ ಇಲ್ಲ ನೀವು.
ಹ್ಞೂ.
ಹ್ಞೂ. ಆಮ್ಯಾಕಿಂದ ರಾಜ್ಕುಮಾರ್ ಏನು ಮಾಡಿಲ್ಲಂತೆ, ಮ್ಯಾಲೆ ಉಪ್ಪರಿಗೆ ಮ್ಯಾಲೆ ನಿಂತ್ಕೊಂಡು ನೋಡ್ತಿದ್ಲಂತೆ. ಜನ ಎಲ್ಲ ಉಣ್ಣಕ್ಕೆ ಕುಕ್ಕೊಂಡಿದ್ದ. ತಿರ್ಗಿ ಮಳೆ ಬಂತಲ್ಲ, ಜನ ಎಲ್ಲ ಆಸೆ ಕೀಸಕ್ಕೆ ಹೋಗ್ಬಿಟ್ರಂತೆ, ಎಲ್ಲ ಮಳೆ ನಿಂತ್ಕೊ ಮಳೆ ನಿಲ್ಲಿ ಅಂತಾನ. ಆಗ ಅವಳು ಏನನ್ಲಂತೆ, ಈಗ ಬರೋ ಮಳ್ರಾಯ, ಇನ್ನೊಂದು ಎರಡು ದಿವಸ ಬಿಟ್ಟು ಬರಬಾರ್ದ ಅಂತ ಅಂದ್ಲಂತೆ. ಆಮ್ಯಾಕಿಂದ ಏನನ್ಲಂತೆ, ಇನ್ನೊಂದು ಎರಡು ದಿವಸ ಬಿಟ್ಟು ಬಂದರೆ ನಿನ್ನ ಮದುವೆ ಆಗ್ತೀನಿ ನಾನು, ಈಗ ಬರಬೇಡ ಜನ ಉಣ್ಲಿ ಅಂತ ಅನ್ಲಂತವಳು.
ಆಮೇಲೆ ಮಳೆ ಪಟಕ್ಕದ್ ನಿಂತೇ ಹೋತಂತೆ. ನಿಂತೋಗಿ ನೆಲೆಲ್ಲ ಹಾರ್ಕೊಂಡೇ ಹೋತಂತೆ. ಆಮೇಲೆ ಜನ ಎಲ್ಲ ಬಂದ್ರಂತೆ. ಬಂದೆಲ್ಲ ಉಂಡು ಹೋದ್ರಂತೆ. ಈ ಪರ್ಸೆ ಎಲ್ಲ ಮುಗೀತಂತೆ. ಮುಗ್ದೆಲ್ಲ ಆಗಿ ಎರಡು ದಿನ ಆತಂತೆ. ಒಂದು ದಿವಸ ರಾತ್ರಿಗ ಬಂದು ಯಾರೋ ಕದ ತೊಟ್ಟಿರಂತೆ. ಬರ್ತಾಳಂತೆ ರಾಜ್ಕುಮಾರಿ. ಎದ್ದು ಬಂದು ನೋಡಿಳಂತೆ. ಒಬ್ಬ ಮನುಷ್ಯ ನಿಂತಿದ್ನಂತೆ. ಯಾರು ನೀನು ಅಂತ ಕೇಳಿಳಂತೆ. ಅದಕ್ಕೆ ಅವಳು ಅವನು ಹೇಳಿನಂತೆ, ನಾನು ಮಳ್ರಾಯ, ನೀನು ಅವತ್ತ ಕೂಗಿದ್ದಲ್ಲ ನನ್ನ, ಈಗ ಬರೋ ಮಳ್ರಾಯ, ಇನ್ನು ಎರಡು ದಿನ ಬಿಟ್ಕೊಂಬಾ ಅಂತಲ್ಲ, ಅದಕ್ಕೆ ಬಂದಿದ್ದೀನಿ ಅಂತ ಅಂದ್ಲಂತೆ. ಹ್ಞೂ ಹ್ಞೂ
ಹ್ಞೂ ಹ್ಞೂ ಆಮೇಲೆ ಏನಾಯ್ತು ಹೇಳಜ್ಜಿ?
ಆಮ್ಯಾಕೆ ಏನಾತಂದರೆ, ಅಯ್ಯೋ ಮಳ್ರಾಯ, ನಾನು ಸುಮ್ಕೆ ಹಂಗಂದಿದ್ದು, ಜನ ಎಲ್ಲ ಉಣ್ಣಕ್ಕೆ ಕುಂತಿದ್ರ, ಎಲ್ಲ ಉಂಡಂಗೆ ಹೋದ್ರಲ್ಲ, ಬೇಜಾರಾತ್ ನನಗೆ, ಅದಕ್ಕೆ ಹಂಗಂದೆ, ನೀನು ಅದು ನಿಜ ಅಂದ್ಕೊಂಡು ಬಂದಿದ್ಯಲ್ಲ, ನಾನು ಅದೆಲ್ಲ ಆಗಲ್ಲ, ನಮ್ಮ ಮನೆ ನಮ್ಮ ಅಣ್ದಿರೋರೆ, ಇದೆಲ್ಲ ಆಗದ ಕೆಲಸ ಅಂತ ಅಂದ್ಲಂತೆ. ಅದಕ್ಕೆ ಮಳ್ರಾಯನಂತೆ, ಇಲ್ಲ ಇಲ್ಲ, ನೀನು ಅಂದಿದ್ಯ ಅವತ್ತ, ನೀನು ಅಂದಿರೋ ಮಾತ ನೀನು ಒಪ್ಕೋಬೇಕು, ನೀನು ರಾಜ್ಕುಮಾರಿ ಮಾತು ಮೀರಂಗಿಲ್ಲ, ನೀನು ಅವತ್ತು ಹೇಳ್ದೆ ತಾನು ನಾನು ಮದುವೆ ಆಗ್ತೀನಿ ಅಂತ, ಬಾ ಹೋಗೋಣ ಅಂತ ಅಂದ್ಲಂತೆ. ಹ್ಞೂ ಆಮ್ಯಾಕಿಂದ ರಾಜ್ಕುಮಾರಿ ಯೋಚನೆ ಮಾಡಿಳಂತೆ, ಹೌದು ನನ್ನ ಮಾತು ತಪ್ಪಂಗಿಲ್ಲ, ಏನು ಮಾಡೋದೀಗ, ಈಗ ನಮ್ಮ ಅಣ್ದಿರ್ಗೆ ಹೇಳಿರೆ ಕಳ್ಸಲ್ಲ, ಏನು ಮಾಡೋದು ಅಂತ ಯೋಚನೆ ಮಾಡಿಳಂತೆ. ಯೋಚನೆ ಮಾಡಿ ಇನ್ನೇನು ಮಾಡ್ತಾಳೆ, ಹ್ಞೂ ನಡಿ ಬರ್ತೀನಿ ನಿನ್ನ ಜೊತೆಗೇನೆ ಅಂತ ಬರ್ತಾಳಂತೆ. ಅವನು ಮಳ್ರಾಯ ಕರ್ಕೊಂಡೋಗಿ ಒಂದು ದೊಡ್ಡ ಅರಮನೆಗೆ ಏಳು ಉಪ್ಪರಿಗೆ ಮೇಲೆ ಅವಳನ್ನ ಇಕ್ಕಿ ಕುಡಾಕಿನಂತೆ. ಇಲ್ಲಿ ರಾಜರು ಕುಮಾರರು ಎದ್ದು ಬಂದು ನೋಡಿರಂತೆ. ಬೆಳಗ್ಗೆ ಎದ್ದು ತಂಗಿ ಕಾಣ್ತಿಲ್ಲ. ಊರೆಲ್ಲ ಹುಡುಕಿರಂತೆ, ಡಂಗುರ ಸಾರಿಸಿರಂತೆ, ಎಲ್ಲೂ ತಂಗಿ ಸಿಕ್ಲಿಲ್ವಂತೆ. ಆಮ್ಯಾಕಿಂದ ರಾಜ್ಕುಮಾರ್ ಏನು ಮಾಡಿರು, ಎಲ್ಲನ ಬಟ್ಟೆ ಬೇರೆ ಹಾಕೊಂಡು ಮಾರ್ವೇಷ ಹಾಕ್ಕೊಂಡು ತಂಗಿ ಹುಡ್ಕಕ್ಕೆ ಕುದುರೆ ಮೇಲೆ ಹತ್ತಿ ಹೋದ್ರಂತೆ. ಹೋದ್ರು ಹೋದ್ರು ಒಂದಷ್ಟು ಊರು ದಾಟಿ ಹೋದ್ರಂತೆ. ಹೋದ್ಮ್ಯಾಕೆ ಒಂದು ಊರು ಸಿಕ್ತಂತೆ. ಅವ್ರಿಗೂ ಸಾಕಾಗಿತ್ತಂತೆ. ಎಲ್ಲರ ಒಂಚೂರು ಉಮ್ಮನ ಊಟ ಮಾಡೋಣ ಅಂತನ ಕುದುರೆ ನಿಲ್ಲಿಸಿ ನಿಂತ್ಕೊಂಡ್ರಂತೆ. ಇವಳು ತಂಗಿ ಉಪ್ಪರಿಗೆ ಮೇಲೆ ನಿಂತ್ಕೊಂಡು ತಲೆ ಆರಿಸ್ಕೊಂತಿದ್ಲಂತೆ. ನೋಡಿಳಂತೆ ನಮ್ಮ ಅಣ್ದಿರು ಬಂದಿರೋದ ಅಂತನ ನೋಡಿ ಆಮೇಲೆ ಇವಳು ಸೇವಕಿಗೆ ಹೇಳ್ ಕಳ್ಸಿಳಂತೆ, ಅವ್ರನ್ನ ಕರ್ಕೊಂಬಂದು ಅವ್ರಿಗೆ ಸ್ನಾನಕ್ಕೆ ನೀರು ಕೊಟ್ಟು ಅವ್ರಿಗೆ ಊಟ ಮಾಡೋಕ್ಕೆ ಕೊಡು ಅಂತ ಹೇಳಿಳಂತೆ. ಆಮೇಕಿಂದ ಇವಳು ಸೇವಕಿ ಹೋಗಿ ಹೇಳ ಕರಿತಾಳಂತೆ, ನೀವು ಬನ್ನಿ, ನೀವು ಸ್ನಾನ ಮಾಡ್ಕೊಂಡು ಊಟ ಮಾಡಿ, ನಮ್ಮ ರಾಜ್ಕುಮಾರಿ ಅವ್ರು ಹೇಳಿದ್ದಾರೆ ಅಂತ ಹೇಳ್ತಾಳಂತೆ. ಹ್ಞೂ ಆಮೇಲೆ ಏನಾತಜ್ಜಿ? ಆಮೇಕಿಂದ ಮಳ್ರಾಯಂಗೆ ಕೊಟ್ಟು ಮದುವೆ ಮಾಡಿ ಸುಖವಾಗಿರಮ್ಮ ಅಂದ್ರಂತೆ. ಅದಕ್ಕೆ ಮಳೆ ಬರ್ಬೇಕಾದ್ರೆ ಮಳೆನ ಬರಬಾರ್ದು ಬರಬಾರ್ದು ಅನ್ಬಾರ್ದು. ಹ್ಞೂ ಮಳೆರಾಯ ಮನಸ್ಸು ಮಾಡಿದಾಗ ಬಂದರೆ ಭೂಮಿ ತಂಪಾಗುತ್ತೆ. ಅದಕ್ಕೆ ಹಾಂ ಈಗ ಎದ್ದೇಳ್ರಿ, ಆತು ಕತೆ ಈಟೆಯ ಚೆನ್ನಾಗಿತ್ತಾ? ಹ್ಞೂ ಎದ್ದು ಆಟಾಡ್ಕೆ ಹೋಗ್ರಿ. ಹ್ಞೂ ನೋಡಪ್ಪ, ಕತೆ ಚಂದಕ್ಕಿತ್ತೆ. ಕತೆ ಚೆನ್ನಾಗಿದ್ರೆ ಎಲ್ಲರೂ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲನ ವೀಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಮಗೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ನೀಡಿ ಅಂತ ನಾವು ವೀಡಿಯೋ ಮೂಲಕ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.